ನೋಡಿ, ಕನ್ನಡ ಪರ ಸಂಘಟನೆಗಳ ಪ್ರಕಾರ ನಾವು ದೊಡ್ಡದು ಮಾಲ್ ಆಫ್ ಏಷ್ಯಾ ಕನ್ನಡದಲ್ಲಿ ಮಾಡಿದ್ದೀವಿ, ಅಲ್ಲೂ ಮಾಡಿದ್ದೀವಿ. ಈವನ್ನು ಕಮಿಷನರ್ ಬಿ ಬಿ ಎಂ ಪಿನವ್ರು ಕೊಟ್ಟಿರೋ ಹಾಗೆ ನಾವು ಏ- ಏನೇನು ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಮಾಡಬೇಕು ಅದನ್ನು ಫೆಬ್ ಫೆಬ್ರವರಿ ಟ್ವೆಂಟಿ ಏಯ್ತ್ ಮುಂಚೆ ಮಾಡ್ತೀವಿ, ಇನ್ನು ಮುಂಚೆನೇ ಮಾಡ್ತೀವಿ. ಸೊ ಇನ್ನೇನು ಹೇಳಬೇಕು?
ಸರ್, ನಿನ್ನೆ ನಿನ್ನೆಯಿಂದ ಹಾಕಿರೋದಂತದ್ದು.
ನೋಡ್ರಿ, ನಮಗೊಂದು ಲೆಟ್ರ್ ಲೆಟ್ರ್ ಬಂದ ಮೇಲೆ ನಿನ್ನೆಯಿಂದಲ್ಲ, ಒಂದು ವಾರ ಆಗಿದೆ. ಅಲ್ಲಿ ಒಂದು ವಾರದ ಮುಂಚೆ ಇರಲಿಲ್ಲ.
ಅಂದ್ರೆ ಒಂದು ವಾರದ ಮುಂಚೆ
ಅದು ಲೆಟ್ರ್ ಕೊಟ್ಟ ಮೇಲೆ ಹಾಂ ಎಲ್ಲ ಚೇಂಜ್ ಮಾಡ್ತೀವಿ ಮಾಡ್ತೀವಿ.
ಸರ್, ಈಗ ಬರೀ ಅದಷ್ಟೇ ಅದಷ್ಟೇ ಅಲ್ಲ, ಮುಂದೆ ನೋಡಿ, ಮುಂದೆ ಚೇಂಜ್ ಮಾಡಿಲ್ಲ. ದೊಡ್ಡ ಕವರ್ ಹಾಕಿದ್ರಲ್ಲ, ಆ ಕವರ್ ಅಲ್ಲಿ ಎಲ್ಲ ಇಂಗ್ಲಿಷ್ ಎಲ್ಲ ಇರೋದು.
ಅಯ್ಯೋ ಸ್ವಾಮಿ, ನೋಡಿ, ಮ- ನಾವು ಚೇಂಜ್ ಮಾಡ್ತೀವಿ.
ಮಾಲ್ ಆಫ್ ಏಷ್ಯಾ ಇನ್ನು ಐನೂರು ಸರ್ಕಲ್ ಎಲ್ಲ ಇಂಗ್ಲಿಷ್ ಎಲ್ಲ ಇದೆ, ಅದು ಚೇಂಜ್ ಮಾಡಿಲ್ಲ.
ಆ ಹೇಳೋ ತನಕ ಕೇಳ್ರಿ.
ಆ, ಹೇಳಿ ಹೇಳಿ.
ಚೇಂಜ್ ಮಾಡ್ತೀವಿ, ಟೈಮ್ ಟೈಮ್ ತೊಗೊಂಡಿದ್ದೀವಿ. ಈಗ ಕಮಿಷನರು ಟೈಮ್ ಕೊಟ್ಟು
ಸರ್, ಮಾಲ್ ಕರ್ನಾಟಕಕ್ಕೆ ಲಗ್ಗೆ ಇಟ್ಟು ಎಷ್ಟು ವರ್ಷ ಆಯ್ತು ಸರ್? ಮಾಲ್ ಕರ್ನಾಟಕಕ್ಕೆ ಬಂದು ಎಷ್ಟು ದಿನ ಆಯ್ತು?
ಈ ಮಾಲ ಮಾಲ ಈಗ ಫೋರಮ್ ಮಾಲೆಲ್ಲ ನೀವು ಲೆಕ್ಕ ಹಾಕೊಂಡ್ರೆ ಹದಿನೈದು ವರ್ಷದ
ನಂಗೆ ಈ ನಾನು ಮಾಲ್ ಆಫ್ ಏಷ್ಯಾ
ಎಲ್ಲ ಎಲ್ಲ ಮಾಲ್ಗೂ ಎಲ್ಲ ಮಾಲ್ಗೂ ಕೊಟ್ಟಿದ್ದಾರೆ ಸರ್.
ಮಾಲ್ ಆಫ್ ಏಷ್ಯಾ ಓಪನ್ ಆಗಿ ಎರಡು ತಿಂಗಳೇ ಆಗಿರೋದು. ನಮ್ಗೆ ಟೈಮ್ ಕೊಟ್ಟಿದ್ದಾರೆ, ಇನ್ನ ಎರಡು ತಿಂಗಳು ಅಷ್ಟರಲ್ಲಿ ಮಾಡಿಸ್ತೀವಿ. ದಯವಿಟ್ಟು ಸಮಾಧಾನವಾಗಿರಿ, ದಯವಿಟ್ಟು ಕೋಆಪ್ರೇಟ್ ಮಾಡಿ. ಸುಮ್ಮನೆ ನಾವೆಲ್ಲ ಮ್ಯಾನೇಜ್ಮೆಂಟ್ ರೆಪ್ರೆಸೆಂಟೇಟಿವ್, ನಾವು ಹಾಕ್ತೀವಿ ಅಂತ ಹೇಳಿದೀವಿ, ಗ್ಯಾರಂಟಿ ಹಾಕ್ತೀವಿ.
ಅಂತ ಹೇಳ್ತಾ ಇದೀವಲ್ಲ, ಬಾವುಟ.
ನಾವೆಲ್ಲ ಕನ್ನಡಿಗರೇ, ಅದ್ರ ಬಗ್ಗೆ ನೀವು ದೊ- ಏನು ದೂಸರಾ ಮಾತೇ ಬೇಡ. ದಯವಿಟ್ಟು ಶಾಂತಿ ಸಂಯಮ ಎಲ್ಲ ಇಟ್ಕೊಳ್ಳಿ.
ಅದ್ ಬರೀ ತಾತ್ಕಾಲಿಕ ಎಲ್ ಇ ಡಿ ಮೂಲಕ ಹಾಕಿರೋ ಅಂತ ಹೇಳ್ತಿದ್ದಾರೆ.
ತಾತ್ಕ ಈ ಅದು ಎಲ್ ಇ ಡಿ ಅಲ್ಲ ರೀ, ಬ್ಯಾಕ್ಲಿಟ್ ನೋಡ್ರಿ, ಬ್ಯಾಕ್ಲಿಟ್ ಲೈಟ್ನು ಹಾಕ್ತೀವಿ, ದೊಡ್ಡದೇ ಹಾಕ್ತೀವಿ.
ಅದ್ ಎಲ್ ಇ ಡಿ ಹಾಕಿರೋ ಅಂತ ಹೇಳ್ತಿದ್ದಾರೆ.
Sixty percent as per government norms ಹಾಕ್ತೀವಿ.
okay, ಯಾವಾಗ ಯಾವಾಗ ಚೇಂಜ್ ಮಾಡ್ತೀರಾ ಸರ್?
Ninety percent
ಸಿಕ್ಸ್ಟಿ ಪರ್ಸೆಂಟ್ ಗೌರ್ಮೆಂಟ್ ಅವ್ರು ಹೇಳಿದ್ದಾರೆ, ಅಷ್ಟು ಹಾಕ್ತೀವಿ, ಹಾಕೇ ಹಾಕ್ತೀವಿ, ನಿಜವಾಗ್ಲೂ ಹಾಕ್ತೀವಿ.
ಈಗ ನಾಮಫಲಕ ಸರ್, ನಾಮಫಲಕ ಚೇಂಜ್ ಮಾಡಿರೋದಕ್ಕೆ ದೂರ್ ಕೊಟ್ಟಿದ್ದೀರಂತಲ್ಲ,
ಸಿಕ್ಸ್ಟಿ ಪರ್ಸೆಂಟ್ ಯಾವ ಸಿಕ್ಸ್ಟಿ ನೋಡ್ರಿ, ನಾವು ಬಿ ಬಿ ಎಂ ನಾ ನಾವ್ಯಾರು ಇಲ್ಲ ಇಲ್ಲ, ನನಗೆ ಅದ್ರ ಬಗ್ಗೆ ದಯವಿಟ್ಟು ಗೊತ್ತಿಲ್ಲ. ಆ ಕ್ವಶನ್ ಎಲ್ಲ ನನ್ ಕೇಳ್ಬಿಡಿ.
ಸರ್, ಕನ್ನಡ ಬಳಸಕ್ಕೆ ದೂರು ಕೊಡ್ತೀರಾ?
ಕನ್ನಡ ಕನ್ನಡ ಸಿಕ್ಸ್ ಇಲ್ಲ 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 ರೇ, ನಾವು ಇಲ್ಲಿ ಕನ್ನಡಿಗರಿಗೆ ಕೆಲಸನೂ ಕೊಟ್ಟಿದ್ದೀವಿ. ನಾನು ಕನ್ನಡಿಗ, ಇವರು ಕನ್ನಡಿಗ, ಇನ್ಯಾರು ಇವರು ಕನ್ನಡ ಮಾತಾಡ್ತಾರೆ, ಕನ್ನಡದವ್ರು ಕೆಲಸ ಮಾಡ್ತಾರೆ. ಮಾಲ್ ಓಪನ್ ಆದಮೇಲೆ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಲೋಕಲ್ಸ್ಗೆ. ಕಣ್ ಎಷ್ಟೋ ಜನ ಕಾಂಟ್ರಾಕ್ಟ್ ಇದ್ದಾರೆ, ವೆಂಡರ್ಸ್ ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಿದ್ದಾರೆ.
ಮೊದಲೇ ಯಾಕೆ ಕನ್ನಡ ಹಾಕ್ಲಿಲ್ಲ ಅಂತ?
ಕನ್ನಡ ಹಾಕ್ತೀವಿ, ನಮ್ದು ಅಪ್ರೂವಲ್ ಎಲ್ಲ ಬರಬೇಕು, ಹಾಕಿ
ಆಗ್ತೀವಿ ಅಲ್ಲ ಸರ್,
ಏನ್ ಅಪ್ರೂವಲ್ ಸರ್?
ಹಾಕ್ತೀವಿ.
ಗೌರ್ಮೆಂಟ್
ಸರ್, ಅಪ್ರೂವಲ್ ಇಲ್ಲಿ
ಈಗ ಈಗ
ಅಪ್ರೂವಲ್ ಕೊಟ್ಟಿದ್ದಾರೆ.
ಕೊಡ್ಬೇಕಲ್ಲ. ಸಿಕ್ಸ್ಟಿ ಪರ್ಸೆಂಟ್ ಕನ್ನಡನೇ ರೂಲ್ಸ್ ಇದೆಯಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ರೂಲ್ಸ್ ಇದೆಯಲ್ಲ.
ಗೌರ್ಮೆಂಟು ನೆನ್ನೆ ಗೌರ್ಮೆಂಟು ಗೌರ್ಮೆಂಟು ನಿನ್ನೆ ಇಲ್ಲ ಮೊನ್ನೆ ಹೇಳಿದ್ದಾರೆ, ಕಮಿಷನರು ಮೊನ್ನೆ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಗ್ಯಾರಂಟಿ ಮಾಡೇ ಮಾಡ್ತೀವಿ.
ಅಲ್ಲ, ಈ ರೂಲ್ಸ್ ಇರೋದು ಇವತ್ತಿಂದಲ್ಲ,
ಹಾ,
ಮೇಡಮ್, ನಾನು ಇಪ್ಪತ್ತು ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀನಿ, ಬೇರೆ ಕಡೆನೂ ನೋಡಿದ್ದೀನಿ.
ಇವತ್ತಿಂದಲ್ಲ ರೂಲ್ಸ್ ಬಂದಿರೋದು ಸರ್, ಸುಮಾರು ವರ್ಷಗಳಿಂದ ರೂಲ್ಸ್ ಇದೆ,
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ನೀವು ನೋಡಿದಿರಿ, ಎಕ್ಸ್ಪೀರಿಯನ್ಸ್
ರೂಲ್ಸ್ ಇದೆ.
ಹಾಕ್ ಗ್ಯಾರಂಟಿ ಹಾಕ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀವಿ.
ಇದೆ ಅಂತ.
ದ- ಅದ್ರ ಬಗ್ಗೆ ದ-.